ಪಂಚಮಸಾಲಿ ಬೃಹತ್ ಸಮಾವೇಶದಲ್ಲಿ ನಿಮಗೆ ಸನ್ಮಾನ ಮಾಡಿ ಗೌರವ ಕೊಟ್ಟಿರ್ತಕ್ಕಂಥ ಸಮಾಜ ಪಂಚಮಸಾಲಿ ಸಮಾಜ. ನಿಮ್ಮ ಬೆಳವಣಿಗೆ ಹಿನ್ನೆಲೆ ಒಳಗೆ ಈ ಸಮಾಜ ಉಳಿದಿದೆ. ನೀವು ಓದಿದ್ದು, ಉಂಡಿದ್ದು, ಬೆಳೆದಿದ್ದು ಸಿದ್ಧಗಂಗಾ ಮಠದಲ್ಲಿ ಅನ್ನೋದನ್ನು ಮರಿಬೇಡ್ರಿ. ಸಿದ್ಧಗಂಗಾ ಮಠದ ಅನ್ನ ಉಂಡು, ಸಿದ್ಧಗಂಗಾ ಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡು ಸಿದ್ಧಗಂಗಾ ಮಠದ ಶಿಷ್ಯರ ಮೇಲೆ ಹಲ್ಲೆ ಮಾಡಲಿಕ್ಕೆ ಸಮರ್ಥನೆ ಮಾಡ್ತೀರಂದ್ರೆ ಸಿದ್ಧಗಂಗಾ ಮಠಕ್ಕೆ ದ್ರೋಹ ಮಾಡ್ದಂಗೆ ನೀವು ಗೃಹ ಮಂತ್ರಿಗಳೇ. ನೀವು ಹೇಳ್ತಾ ಹೇಳ್ತಾರೆ, ನೀವು ನಮ್ಮ ರೈತರಿಗೆ ಶಾಂತಿಯುತವಾದ ಪ್ರತಿಭಟನೆ ಮಾಡಲಿಕ್ಕೆ ಮುತ್ತು ಕೊಡೋಕ್ಕಾಗತ್ತೆ ಶಬ್ದ ಬಳಸ್ತೀರಾ, ಇಷ್ಟು ಅಸಹ್ಯವಾದ ಶಬ್ದ ಬಳಸ್ತೀರಾ.
ಸ್ವಾಮೀಜಿ, ಈಗ
ನಾವು ತುತ್ತು ಕೊಟ್ಟಂಥ ಸಮಾಜ ನಾಡಿನ ಜನಕ್ಕೆ ನಿಮ್ಮನ್ನು ಒಳಗೊಂಡಂತೆ ನಿಮಗೆ ತುತ್ತು ಮಾಡಿಕೊಟ್ಟವರು ಸಿದ್ಧಗಂಗಾ ಮಠ. ಆ ತುತ್ತು ಮಾಡಿಕೊಟ್ಟಂತಹ ಮಠಕ್ಕೆ ಅನ್ನವನ್ನು ಕೊಡುವಂಥ, ಮಠಕ್ಕೆ ದವಸನ್ನು ಕೊಡುವಂಥ ಲಿಂಗಾಯತ ಮೇಲೆ ದೌರ್ಜನ್ಯ ಮಾಡಿರಪ್ಪ ಅಂದರೆ ಅನ್ನದ ಋಣವನ್ನು ಈ ಮೂಲಕ ನೀವು ಎಲ್ಲೇ ಒಂದು ಕಡೆ ತಿರಸ್ಕಾರ ಮಾಡುವಂಥ ಕೆಲಸ ಮಾಡಿದಿರಿ. ಹಾಗಾಗಿ ಮಾನ್ಯ ಗೃಹ ಮಂತ್ರಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಈ ರೀತಿಯಾಗಿರ್ತಕ್ಕಂಥ ಅಸಂವಿಧಾನಿಕವಾಗಿರ್ತಕ್ಕಂಥ ಅವೈಜ್ಞಾನಿಕವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟು ನಮ್ಮ ಜನಾಂಗದ ಅವಮಾನ ಮಾಡಿದಿರಿ. ಕೊರಟಗೆರೆ ತಾಲೂಕಿನ ಎಲ್ಲ ಲಿಂಗಾಯತಗಳಿಗೆ ಇಚ್ಛೆ ಪಡ್ತೀನಿ, ನೀವು ಪ್ರತಿಭಟನೆ ಮಾಡಿರಿ. ನಿಮ್ಮಿಂದ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಶಾಸಕ, ಸಿದ್ಧಗಂಗಾ ಮಠದ ಅನ್ನ ಉಂಡು ಬೆಳೆದಿರ್ತಕ್ಕಂಥ ಒಬ್ಬ ಶಾಸಕ ಲಿಂಗಾಯತರ ಮೇಲೆ ಹಲ್ಲೆ ಮಾಡಿದ್ದನ್ನು ಅಧಿವೇಶನದಲ್ಲಿ ಸಮರ್ಥನೆ ಮಾಡ್ತಾನಪ್ಪ ಅಂತಂದರೆ ನಮ್ಮ ಅನ್ನ ಉಂಡದಕ್ಕೆ ದ್ರೋಹ ಮಾಡಿದ್ದಾನೆ, ಮೋಸ ಮಾಡಿದ್ದಾರೆ, ಸಿದ್ಧಗಂಗಾ ಮಠಕ್ಕೆ ದ್ರೋಹ ಮಾಡಿದ್ದಾರೆ. ಯಾಕಂದ್ರೆ ನಾವೆಲ್ಲ ಸಿದ್ಧಗಂಗಾ ಮಠದ ಭಕ್ತರು, ಪಂಚಮಸಾಲಿಗಳು ನಮ್ಮವರೇ ಅಲ್ಲ, ನಮ್ಮ ಸಮಾಜಕ್ಕೆ ಈ ರೀತಿ ಅವಮಾನ ಮಾಡಿದ್ರೆ. ಹಾಗಾಗಿ ನೀವು ಮುತ್ತನ್ನು ಮುತ್ತು ಕೊಡ್ಬೇಕು ಶಬ್ದ ಬಳಸಿ, ನಾವು ಯಾವ ಕಾರಣಕ್ಕೂ ಮುತ್ತು ಕೊಡಿ ಅಂತೇಳಿ ನಾವು ತುತ್ತು ಕೊಟ್ಟಂಥವ್ರು. ನೀವೇನಾದ್ರೂ ಲಾಠಿ ಏಟ್ ಕೊಟ್ಟರು ತುತ್ತು ಕೊಟ್ಟಂಥವ್ರು, ನಮಗೆ ಬೂಟಿಂದ ಹೊಡೆದ್ರು ತುತ್ತು ಕೊಟ್ಟಂಥ ಸಮಾಜ, ವಿಷ ಕೊಟ್ಟರು ಅನ್ನ ಕೊಡೋಂಥ ಸಮಾಜ ಅನ್ನೋದನ್ನು ಮರಿಬೇಡ್ರಿ ಅಂತೇಳಿ ಜಿ ಪರಮೇಶ್ವರ್ ಹೇಳಿಕೆ ನಾನು ಈ ಮೂಲಕ ಖಂಡಿಸ್ತೀನಿ. ಈಗ ಮುಖ್ಯಮಂತ್ರಿ ಹೇಳಿಕೆಯನ್ನು ಖಂಡಿಸ್ಬಿಟ್ಟು ಕಾನೂನುಬದ್ಧವಾಗಿ ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನು ವಕೀಲ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಆರ್ ಸಿ ಪಾಟೀಲರು ಎರಡು ಮಾತನ್ನು ಹೇಳ್ತಾರೆ. ದಯವಿಟ್ಟು ಮಾತಾಡ್ತಾರೆ.
ಅಲ್ಲ ಸ್ವಾಮೀಜಿ, ಅದಕ್ಕಿಂತ ಮುಂಚೆ ಈಗ ನೀವು ಚೆನ್ನಮ್ಮ ಮಾದರಿಯಲ್ಲಿ ಹೋರಾಟ ಮಾಡ್ತೇನೆ ಅಂದ್ರಿ.
ಆಯ್ತು,
ಚೆನ್ನಮ್ಮ ಮಾದರಿ ಅಂದ್ರೆ ಅಂದ್ರೆ ಏನ್ ಮಾಡಿದ್ರಿ? ಏನ್ ಮಾಡಿ ಹಿಂಸಕ ಹೋರಾಟ ಆಗ್ಬೋದು, ಯಾವ ತರ ಆಗ್ಬೋದು?
ನಾವು ನೋಡ್ರಿ, ಇದುವರೆಗೂ ನಾವು ಬಸವಣ್ಣನವರ ಶಾಂತಿಯಂತೆ ಗೋಮಾತೆಯಂತೆ ನಾವೆಲ್ಲ ಶಾಂತಿ ಹೋರಾಟ ಮಾಡಿದ್ವಿ. ಇನ್ಮೇಲೆ ಚೆನ್ನಮ್ಮನ ಸ್ವಾಭಿಮಾನದ ಹೋರಾಟ, ಕ್ರಾಂತಿಯುತ ಹೋರಾಟ, ಕ್ರಾಂತಿಯುತ ಹೋರಾಟ ಹಿಂಸೆ ಹೋರಾಟ ಅಲ್ಲ, ಶಾಂತಿಗಾಗಿ ಕ್ರಾಂತಿ ಮೂಲಕವಾಗಿ ಜನರನ್ನ ಜಾಗೃತಿ ಮಾಡಿ ಹೋರಾಟವನ್ನು ಮುಂದುವರಿಸ್ತೇವೆ. ಪ್ರತಿ ಹಳ್ಳಿಗೆ ಹೋಗ್ತೀವಿ. ಕರ್ನಾಟಕದಲ್ಲಿರ್ತಕ್ಕಂಥ ಸುಮಾರು ಪಂಚಮಸಾಲಿಗಳು ವಾಸ ಮಾಡುವಂಥ ಇಪ್ಪತ್ತು ಸಾವಿರ ಹಳ್ಳಿಗಳಿಗೆ ಭೇಟಿ ಕೊಡ್ತೇನೆ. ಎಲ್ಲಿವರೆಗೆ ಭೇಟಿ ಕೊಡ್ತೇನೆ ಅದು ಇವತ್ತು ಪ್ರಕಟ ಮಾಡೋದಿಲ್ಲ. ನಾಳೆ ಅಧಿವೇಶನ, ನಾಳೆ ಸತ್ಯಾಗ್ರಹ ಕುಂಡಿರ್ತಾನಲ್ಲ, ಸತ್ಯಾಗ್ರಹ ಕೊನೆ ದಿನದಲ್ಲಿ ಯಾವ ಜಿಲ್ಲೆಗೆ, ಯಾವ ಹಳ್ಳಿಗೆ, ಯಾವ ಟೈಮಿಗೆ ಭೇಟಿ ಕೊಡ್ತೇನೆ, ಎಷ್ಟು ದಿನ ಭೇಟಿ ಕೊಡ್ತೇನೆ, ಎಲ್ಲಿವರೆಗೆ ಭೇಟಿ ಕೊಡ್ತೀನಿ, ಭೇಟಿ ಕೊಟ್ಟ ಮೇಲೆ ನನ್ನ ಅಂತಿಮ ನಿರ್ಧಾರವನ್ನು ಏನು ಪ್ರಕಟಪಡಿಸು ಅಂತೇಳಿ ನಾಳೆ ಅದಿ ನಾಳೆ ಸತ್ಯಾಗ್ರಹದ ಕೊನೆ ದಿನದಲ್ಲಿ ಇಡೀ ನಾಡಿನ ಜನತೆ ನಾನು ಘೋಷಣೆ ಮಾಡ್ತೀನಿ.
ಸ್ವಾಮೀಜಿಗಳು ರಾಜಕೀಯ ಪುಡಾರಿ ರೀತಿ ವರ್ತನೆ ಮಾಡ್ತಿದ್ದಾರೆ ಮತ್ತು ನಮ್ಮ ಅನ್ನದ ತಟ್ಟೆ ಕೈ ಹಾಕಿದ್ರೆ ಅವ್ರ ಕೈಯನ್ನ ಕತ್ತರಿಸ್ತೀವಿ ಅಂತೇಳಿ ಆ, ಏನು ಆ, ಹಿಂದುಳಿದ ವರ್ಗದ ಜಾಗೃತ ವೇದಿಕೆ ಅಧ್ಯಕ್ಷ ಏನು ಶಿವರಾಮ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸ್ವಾಮಿ.
ನೋಡ್ರಿ, ಅವ್ರು ಏನು ಸುಡುಗಾಡು ಹೇಳಿಕೆ ಕೊಡ್ರಿ, ಅವ್ರ ವೈಯಕ್ತಿಕ ಹೇಳಿಕೆ. ನಿಮಗಂತ ಶಬ್ದ ಬಳಸಕ್ಕೆ ನಿಮ್ಗೆ ಹತ್ತು ಪಟ್ಟು ಶಬ್ದ ಬಳಸೋ ಶಕ್ತಿ ಪಂಚಮಸಾಲಿಗಿದೆ. ಆದರೆ ಪಂಚಮಸಾಲಿ ಯಾವತ್ತೂ ಆ ರೀತಿಯಾಗಿರ್ತಕ್ಕಂಥ ಅಸಂಬದ್ಧವಾದಂಥ ಶಬ್ದ ಬಳಸುವಂಥ ನಾವಲ್ಲ. ನೀವೇನಾದರೂ ಆ ರೀತಿ ಹಿಂಸಾತ್ಮಕವಾದಂಥ ಹೇಳಿಕೆಗಳು ಕೊಟ್ರಪ್ಪ ಅಂದರೆ ನಾವು ಅಹಿಂಸಾತ್ಮಕವಾದಂಥ ಹೇಳಿಕೆ ಕೊಡ್ತೀವಿ.
ಸಿದ್ರ
ನೀವೇನಾದರೂ ಹಿಂಸಾತ್ಮಕವಾದ ಚಟುವಟಿಕೆ ಮಾಡಿದ್ರೆ ಅಹಿಂಸಾತ್ಮಕವಾದ ನಿಮ್ಮ ಮನಸ್ಸನ್ನು ಗೆಲ್ಲುವ ಪ್ರಯತ್ನ ನಮ್ಮದಿದೆ. ನಿಮಗೆ ಸ್ವಭಾವ, ನಿಮ್ಮ ಹುಟ್ಟು ಗುಣ ಹಿಂಸಾತ್ಮಕವಾಗಿ ಹೇಳಿಕೆ ಕೊಡೋದು, ಹಿಂಸಾತ್ಮಕವಾದ ಪ್ರಚೋದನೆ ಮಾಡೋದು, ಪ್ರವೋಕ್ ಮಾಡೋದು, ಈ ಲಿಂಗಾಯತರನ್ನು ಸದೆ ಬಡಿಯುವಂಥ ಹೇಳಿಕೆ ಕೊಡುವಂಥದ್ದು ನಿಮ್ಮದು. ಅದನ್ನ ಆ ಮಕ್ಕಳಿಗೆ ಕೊಡಲ್ಲ. ಅಂಬೇಡ್ಕರ್ ಸಂವಿಧಾನದ ಹಕ್ಕನ್ನು ಕೇಳ್ತೀವಿ. ನಿಮಗೆ ಇಷ್ಟ ಆದ್ರೆ ಬಿಡ್ರಿ, ನಿಮ್ಗೆ ಯಾರು ಬೇಡ ಅಂತಾರೆ.
ಸುಪಾರಿ ಪಡೆದುಕೊಂಡಿದ್ದಾರೆ ಅನ್ಸಿದೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸೋದಕ್ಕೆ ತಾವು ಸುಪಾರಿ ಪಡೆದುಕೊಂಡಿದ್ದಾರೆ.
ಇಲ್ಲಿ ಅವನು ಏನು ಸಾವಿರ ಹೇಳ್ಕೊಳ್ರಿ, ಮಾಧ್ಯಮದಲ್ಲಿ ಗೊತ್ತಿದೆ ಏನಂತೇಳಿ. ಒಳಗಿರ್ತಕ್ಕಂಥ ಶಾಸಕರು ಕೂಡ ಪಡ್ಕೊಂಡಾರ, ಅವ್ರಿಗೆ ಹೇಳ್ರಿ. ನಿಮ್ಮಂಥ ನೀಚರು ಹೇಳಿದಾರೆ, ನಿಮ್ಮ ನಿಮ್ಮಂಥ ಪಡ್ಕೊಂಡಿರ್ಬೋದು.
ಅಲ್ಲ, ನೀವೇ ನೀವೇ ಹಿಂಸಾಚಾರಕ್ಕೆ, ಸ್ವಾಮೀಜಿಗಳ ಹಿಂಸಾಚಾರಕ್ಕೆ
ಆದರೆ ಈಗೇನು ಹೇಳಿಕೆ ಕೊಟ್ಟಲ್ಲಿ ಇವರು, ಆ ಹೇಳಿಕೆ ಕೊಡುವಂಥ ನೀಚರುಗಳು ಬೇಕಾದ್ರೆ ಪಡ್ಕೊಂಡಿರ್ಬೋದು. ಆದರೆ ಪಂಚಮಸಾಲಿಗಳು ಪ್ರಾಮಾಣಿಕ ಹೋರಾಟ ಮಾಡಕತ್ತೀವಿ. ಈಗಿನ ಹೋರಾಟ ಅಲ್ಲ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ಮೇಲೆ ಹೋರಾಟ ಅಲ್ಲ. ಹಿಂದೆ ಜಗದೀಶ್ ಶೆಟ್ಟರ್ ಇದ್ದಾಗ ಹೋರಾಟ ಮಾಡೇವಿ, ಯಡಿಯೂರಪ್ಪರಿದ್ದ ಹೋರಾಟ ಮಾಡೇವಿ, ಬೊಮ್ಮಾಯಿರಿದ್ದ ಹೋರಾಟ ಮಾಡೇವಿ, ಸಿದ್ದರಾಮಯ್ಯ ಸಾಹೇಬ್ರಿದ್ದಾಗ ಹೋರಾಟ ಮಾಡಕತ್ತೆ. ಮುಂದೆ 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 ಯಾವ ಮುಖ್ಯಮಂತ್ರಿ ಬರ್ತಾರೋ ಅವಾಗ ಹೋರಾಟ ಮಾಡ್ತೇವೆ. ಆದರೆ ಈ ರೀತಿಯಾಗಿರ್ತಕ್ಕಂಥ ಪಂಚಮಸಾಲಿಗಳನ್ನು ಎದುರಿಸುವಂಥ, ಬೆದರಿಸುವಂಥ ಪ್ರಯತ್ನವನ್ನು ಯಾರಾದರೂ ಮಾಡಿದರೆ ನಾವು ಅದು ಶಾಂತಿಯಿಂದ ಹೋರಾಟ, ಅವರಂಗೆ ನಾವು ಉಗ್ರ ಹೋರಾಟ ಮಾಡಲ್ಲ. ಅವರೇ ನೀಚ ರೀತಿ ಹೇಳಿಕೆ ಕೊಟ್ಟಲ್ಲ. ನಮ್ಮ ಜನಾಂಗಕ್ಕೆ ಬಸವಣ್ಣ ಒಳ್ಳೆ ಸಂಸ್ಕಾರ ಕೊಟ್ಟಾನೆ. ಎಲ್ಲವೋ ಎಂದಡೆ ಸ್ವರ್ಗ, ಅಯ್ಯೋ ಎಂದಡೆ ನರಕ ಅಂತ ಬಸವಣ್ಣ, ಎಲ್ಲವೋ ಎಂದಡೆ ನರಕ, ಅಯ್ಯೋ ಎಂದರೆ ಸ್ವರ್ಗ ಅಂತ ಹೇಳ್ತಕ್ಕಂಥವ್ರು.
ಸ್ವಾಮೀಜಿಗಳು ಹಿಂಸಾ
ನಿಮ್ಮಂಗ ನೀಚ ರೀತಿಯ ಮಾತುಗಳನ್ನ, ನೀಚ ಶಬ್ದದ ಮಾತುಗಳನ್ನ, ಆ ಕಾನೂನು ಬಾಹಿರ ಮಾತುಗಳನ್ನ ಹೇಳ್ಕೊಡ್ಕೊಳ್ಳಲ್ಲ. ಅವ್ರು ಏನು ಕಾನೂನು ಬಾಹಿರ ಹೇಳಿಕೆ ಕೊಡ್ತಾರೆ ಕೊಡ್ಲಿ, ಅವ್ರ ಮೇಲೆ
ಅಲ್ಲ, ನಿಮ್ ಜನಾಂಗದವರೇ
ತಾವೇ ತಾವೇ
ಕಾನೂನು
ನಿಮ್ಮ ವಿರುದ್ಧ ಮಾತಾಡ್ತಿದ್ದಾರೆ ಈಗ.
ತಾವೇ ತಾ- ನೀವೇ ಹಿಂಸಾಚಾರಕ್ಕೆ ಕುಮ್ಮಕ್ಕನ್ನು ಕೊಟ್ಟಿದ್ದೀರಂತೆ.
ನಿಮ್ ಜನಾಂಗದವರೇ ನಿಮ್ಮ ವಿರುದ್ಧ ಮಾತಾಡ್ತಿದ್ದಾರೆ. ಕಾಶಪ್ಪನವರು ನಿಮ್ಮ ವಿರುದ್ಧ ನನ್ನ ವಿರುದ್ಧ ನನ್ನ ವಿರುದ್ಧ ಸ್ಪರ್ಧೆ ಮಾಡ್ರಿ.
ಏ ಏ ಥೋಣ ಅವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ನಾನು ನಾಲ್ಕು ವರ್ಷಕ್ಕೆ ಮೊನ್ನೆ ಹೇಳೇನಿಲ್ಲ. ಒಂದು ಕೋಟಿ ಮೂವತ್ತು ಲಕ್ಷ ಪಂಚಮಸಾಲಿಗಳು ಗೌಡ ಲಿಂಗಾಯತರು ಮಲೆ ಕುರುಬರು ದೀಕ್ಷಿತ ಲಿಂಗಾಯತರು ಅದಾರೆ ಈ ರಾಜ್ಯದೊಳಗೆ.
ಒಂಟ್ ಅಕ್ಷರದ ಮಾತಾಡತ್ತಾರ
ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ನಮ್ಮ ಜೊತೆಗೆ ಅದಾರೆ. ಒಬ್ರು ಯಾರೋ ಅಂತ ಹೇಳ್ತಾರಪ್ಪ, ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ಉದಾಸೀನ ಮಾಡ್ತೀರಿ, ನಿರ್ಲಕ್ಷ್ಯ ಮಾಡ್ತೀರಿ, ನಮ್ಮ ಗುರಿ ಮುಟ್ತೀವಿ.
ನೀವೇ ಹಿಂಸಾಚಾರಕ್ಕೆ ಕುಮ್ಮಕ್ಕನ್ನ ಕೊಡ್ತಿದ್ರಿ, ಬಿಜೆಪಿ ಏಜೆಂಟ್ ಆಗಿ ನೀವು ಕೆಲಸ ಮಾಡ್ತಿದ್ರಿ ಅನ್ನೋ ಆರೋಪ.
ಅವ್ರು ಸಾವಿರ ಸಾವಿರ ಮಾತಾಡ್ರಿ, ನಮ್ಮ ಹೋರಾಟ ಸತ್ಯದ ಹೋರಾಟ ಐತಿ. ಇಂಥವ್ರು ಎಲ್ಲ ಅವಧಿಯೊಳಗಿದ್ರು. ಜಗದೀಶ್ ಶೆಟ್ಟರು ಹೋರಾಟ ಜಗ ಕಾಲದ ಹೋರಾಟ ಮಾಡೋಕೆ ಕೆಲವ್ರು ಹಿಂಗೆ ಮಾತಾಡ್ತಿದ್ರು, ಯಡಿಯೂರಪ್ಪ ಸಾಹೇಬರು ಹೋರಾಟ ಮಾಡೋ ಕೆಲವ್ರಿಗೆ ಮಾತಾಡ್ತಿದ್ರು.
ಬೊಮ್ಮಾಯಿ ಹೋರಾಟ ಮಾಡ್ತಿದ್ರು. ಅಂತ ಸಹಜ ಆ ಪಕ್ಷ ಆ ಪಕ್ಷಗಳನ್ನು ಓಲೈಕೆ ಮಾಡಲಿಕ್ಕೆ, ಆ ಮುಖ್ಯಮಂತ್ರಿಗಳಿಂದ ಅಧಿಕಾರ ಪಡ್ಕೊಳ್ಳಿಕ್ಕೆ ಅವರ ಆಫೀಸುಗಳಿಗೆ ತೆರೆ ಬಗ್ಗೆ ಹೇಳಿಕೆ ಕೊಡ್ತಾರೆ. ಅದು ಸಹಜವಾದ ಪ್ರಕ್ರಿಯೆ. ಅಂತರ ಬಗ್ಗೆ ನಾವು ತಲೆ ಹೋಗಲ್ಲ. ನಾವು ಬಸವಣ್ಣವರ ಶಾಂತಿಯ ಮಾರ್ಗವನ್ನು, ಚೆನ್ನಮ್ಮನ ಕ್ರಾಂತಿ ಮಾರ್ಗವನ್ನು, ರೈತರ ನ್ಯಾಯದ ಮಾರ್ಗವನ್ನು ಇಟ್ಕೊಂಡು ಹೋರಾಟ ಮಾಡ್ತೀವಿ.
ಸ್ವಾಮೀಜಿ, ಇವಾಗ ನೀವು ಶಾಂತಿ ಮಾರ್ಗವನ್ನು ಹೇಳ್ತೀರಿ ಒಂದು ಸರ್, ಸರ್ಕಾರ ತಮ್ಮನ್ನ ಸಂಧಾನಕ್ಕಾಗ್ಲಿ ಅಥವಾ ಮಾತುಕತೆಗೆ ಕರೆದ್ರೆ ನೀವು ಹೋಗ್ತೀರಾ?
ಸ್ವಾಮೀಜಿ, ಈಗ
ನಿಮ್ಮ ಸಚಿವ, ನಿಮ್ಮ ಸಮುದಾಯದ ಸಚಿವರುಗಳನ್ನು ಅದರಲ್ಲಿ ಅದಾರ. ಮನವೊಲಿಸುವಂತ ಸರ್ಕಾರದ ಮನವೊಲಿಸುವಂತ ಪ್ರಯತ್ನ ಆಗುತ್ತೆ.
ನೋಡ್ರಿ, ಮುಖ್ಯಮಂತ್ರಿಗಳು ಬೇಕಾದ್ರೆ ನಾವಿದ್ದ ವೇದಿಕೆಯಲ್ಲಿ ಬಂದು ಮಾತುಕತೆ ಮಾಡಲಿ, ನಾನ್ಯಾಕೆ ಹೋಗಕ್ಕೆ ಹೋಗ್ಲಿ? ಈಗ ಅಲ್ಲಿ ಎಂಥ ಅವಮಾನ ಮಾತು ಹೇಳಿದ್ರೆ, ಅದೇ ಒಂದು ಲಿಂಗಾಯತರ ಮೀಸಲಾತಿ ಕೊಡೋಕ್ಕಾಗಲ್ಲ, ಸಂವಿಧಾನ ವಿರೋಧಿ, ಆ ಸಂವಿಧಾನ ಹಿಂಗೆ ಅಂದಮೇಲೆ ಮತ್ತೆ ಅವ್ರ ಜೊತೆ ಸಂಧಾನ ಹೋಗ್ತಾರಪ್ಪ ಅಂತಂದ್ರೆ ನಮಗೆ ನಾವೇ ಅಗೌರವ ಕೊಟ್ಟಂಗೆ.
ಸ್ವಾಮೀಜಿ, ಈಗ ನೀವು
ಅವ್ರಿಗೆ
ಹಾಗಾದ್ರೆ ಈ ಹೋರಾಟದ ಅಂತ್ಯ ಹೇಗೆ?
ಸ್ವಾಮೀಜಿ, ಈ ಹೇಳಿಕೆ ನೀವು ಖಂಡಿಸಾಕತ್ತೀರಿ ಸ್ವಾಮೀಜಿ?
ಯಾವ ರೀತಿ ನೀವು ಅಂತ್ಯವನ್ನು ನೋಡ್ತೀರಿ?
ನಿರಂತರ ಹೋರಾಟ. ಇವ್ರು ನಮ್ಗೆ ನ್ಯಾಯ ಕೊಡೋದು ಸ್ಪಷ್ಟವಾಗಿ ಹೇಳ್ತಾರಲ್ಲ, ನ್ಯಾಯ ಕೊಡುವಂಥ ಮಾರ್ಗ ಹುಡಿತೇವೆ, ಹುಡುಕ್ತೇವೆ. ವಕೀಲರು ಅದಾರೆ, ಕಾನೂನು ಐತಿ. ಈ ಎಲ್ಲರಿಗಿಂತ ಕಾನೂನು ಭಾಳ ದೊಡ್ಡದು ಈ ದೇಶದಲ್ಲಿ, ಸಂವಿಧಾನ ಭಾಳ ದೊಡ್ಡದು. ಕಾನೂನು ಪ್ರಕಾರ ಹೆಂಗೆ ಹೋರಾಟ ಮಾಡ್ಬೇಕು ನಮ್ಮ ಹಿರಿಯರ ಮುಖಾಂತರ ಕೇಳ್ತೀನಿ, ಜನತಾ ನ್ಯಾಯಾಲಯಕ್ಕೆ ಹೋಗ್ತೀನಿ, ಜನರ ಅಭಿಪ್ರಾಯ ಕೇಳ್ತೀನಿ. ಕೇಳಿಬಿಟ್ಟು ಮುಂದೆ ಏನು ಮಾಡ್ಬೇಕಂತ ಅಂತಿಮ ನಿರ್ಧಾರ ಪ್ರಕಟಪಡಿಸ್ತೀನಿ.
ಕಾನೂನು
ಸ್ವಾಮೀಜಿ, ಈಗ ನೀವು ಇದನ್ನ ಈಗ ಖಂಡಿಸಿ ಖಂಡಿಸಿದ್ರಿ ಅಲ್ಲೇ ನೀವು ಆ ಸದನದಾಗ ನಿಮ್ಮ ಸಮಾಜದಾಗ ನೀವು ವಿಫಲ ಆದ್ರೆ ಸಿಎಂ ಹೇಳಿಕೆ ಖಂಡಿಸಾಕ
ಸ್ವಾಮೀಜಿ, ಈಗ
ನೋಡ್ರಿ, ಈಗ ಜಗತ್ ನೋಡ್ತಾ ಐತಿ, ಇಡೀ ಪಂಚಮಸಾಲಿ ಲಿಂಗಾಯತ ನೋಡ್ತಿದ್ದಾರೆ. ಈ ಅಧಿವೇಶನದಲ್ಲಿ ಜನಾಂಗದ ಪರವಾಗಿ ಯಾರು ಮಾತಾಡಾರೆ, ಜನಾಂಗ ವಿರುದ್ಧ ಯಾರು ಮಾತಾಡಿದಾರೆ? ಜನಾಂಗ ವಿರುದ್ಧ ಮಾತಾಡಿದಂಥವ್ರನ್ನ ಜನ ತಮ್ಮ ಹೃದಯದಿಂದ ತಿರಸ್ಕಾರ ಮಾಡಿದ್ದಾರೆ. ಜನಾಂಗದ ಪರವಾಗಿ ಮಾತಾಡಿದಂಥವ್ರು ಜನ ತಮ್ಮ ತಲೆ ಮೇಲೆ ಕುತ್ಕೊಂತಾರೆ. ಜನರೇ ಬಿಟ್ಟಿರೋ ವಿಚಾರ.
ಸಿ ಎಂ ಏನು ಒಂದು ನಿರ್ಧಾರ ಮಾಡ್ರಿ ನೀವು ಮೀಸಲಾತಿ ಕೊಡಬಾರ್ದು, ಯಾಕಂದ್ರೆ ಉಚ್ಚ ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟ್ನ ಕೇಸ್ ಐತಿ.
ಅವ್ರು ಅವ್ರು ಹೇಳೋದು ಅವ್ರ ಕರ್ತವ್ಯ ಹೇಳ್ಕೊಳ್ರಿ. ನಮಗೆ ಕಾನೂನು ಮಾರ್ಗ ಐತಿ. ಮರಾಠ ಸಮಾಜಕ್ಕೂ ಇದೇ ರೀತಿಯಾಗಿ ಹೇಳಿದ್ರು, ಗೆದ್ರಲ್ಲ ಅವರು. ನನಗೆ ವಿಶ್ವಾಸ ಐತಿ ಕಾನೂನು ಬಗ್ಗೆ, ಸಂವಿಧಾನ ಬಗ್ಗೆ, ಹೋರಾಟದ ಬಗ್ಗೆ.
ಮೀಸ್ ಮೀಸಲಾತಿ ಬೇ ಮೀಸಲಾತಿ
ಇವ್ರು ನ್ಯಾಯ ಕೊಡೋಕೆ ಮತ್ತೊಂದು ಕಡೆ ಹೋಗ್ತೀನಿ, ನ್ಯಾಯ ಕೇಳುತ್ತಾರೆ.
ಸರ್.
ಬೇಕಾದ್ರೆ ಆ, ಹಿಂದುಳಿದ ವರ್ಗದ ಆಯೋಗಕ್ಕೆ ಹೋಗ್ಲಿ, ಅಲ್ಲಿ ಸರ್ವೆ ಆಗ್ಲಿ, ಆ ನಂತರ ನಂತಕ್ಕೆ ಬರ್ಲಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ.
ಅಲ್ರಿ, ಸಿ ಎಂ ಅವರಿಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಗಿಂತ ಹತ್ತು ಪಟ್ಟು ಜಾಣರು ಅದಾರೆ. ನೀವು ಈಗ ಹೇಳಕತ್ತೀರಿ, ಆ ನಿಮ್ಗಿಂತ ಹತ್ತು ಪಟ್ಟು ಜಾಣರು ನಮ್ಮ ಸಮಾಜದಲ್ಲಿ. ಅದಕ್ಕೆ ಸಂವಿಧಾನಕ್ಕೆ ಗೌರವ ಕೊಡ್ಬೇಕು ಕಾರಣಕ್ಕೆ ಬೇರೆಯವರಿಗೆ ಕದ್ದು ಮುಚ್ಚಿ ಕೊಡಬೇಡ್ರಿ, ಬೇರೆಯವರಿಗೆ ಇನ್ಫ್ಲುಯೆನ್ಸ್ ಮುಖಾಂತರ ಮೀಸಲಾತಿ ಕೊಡಬೇಡ್ರಿ. ಅದಕ್ಕೋಸ್ಕರ ಎರಡು ವರ್ಷಗಳ ಕಾಲ ಶಾಶ್ವತ ಹಿಂದುಳಿದ ಆಯೋಗದಲ್ಲಿ ವಕಾಲತ್ತಾಕಿ ವಿಚಾರಣೆ ಮಾಡಿ ಇಡೀ ಕರ್ನಾಟಕ ಹದಿನೆಂಟು ಜಿಲ್ಲೆ ಪರವಾಗಿ ರಿಪೋರ್ಟ್ ಬಂದು ಅದರ ಆಧಾರ ಮೇಲೆ ನ್ಯಾಯ ಕೇಳಕತ್ತೇವಿ. ನಾವೇನು ಇವ್ರಂಗೆ ಇವ್ರು ಈ ಮುಖ್ಯಮಂತ್ರಿ ದಿಕ್ ತಪ್ಪಿಸಿ ಹೇಳಕ್ ಕೊಡಕತ್ತಾರೆ.
ಸ್ವಾಮೀಜಿ
ಸರ್.
ಆಲ್ರೆಡಿ ಆಯೋಗದ ಮುಂದೆ ನಾವು ವಕಾಲತ್ತು ಹಾಕಿ ಅರ್ಜಿ ಹಾಕಿ ಬಹಿರಂಗ ವಿಚಾರಣೆ ಒಳಪಟ್ಟು ನಮ್ಮ ಪರವಾಗಿ ವಕೀಲರು ವಾದ ಮಂಡನೆ ಮಾಡಿ ಅದ್ರ ಮಧ್ಯಂತರ ವರದಿಯನ್ನು ಸರ್ಕಾರಕ್ಕೆ ಬಂದೈತಿ. ಅದ್ರ ಆಧಾರ ಮೇಲೆ ಕೇಳಕತ್ತೇವಿ. ಇವ್ರು ಏನ್ ತಿಳ್ಕೊಂಡಾರೆ, ಆಯೋಗದ ಹೊಸ್ದಾಗಿ ಮತ್ತೆ ಒಮ್ಮೆ ರಿಪೀಟ್ ಹೇಳಕತ್ತಾರೆ. ಭಾಳ ವಿಚಿತ್ರ ಅಂದ್ರೆ ಸರ್ಕಾರ ರಚನೆಯಾಗಿ ಒಂದೂವರೆ ಎರಡು ವರ್ಷ ಆಯ್ತು, ಒಬ್ಬ ಆಯೋಗದ ಅಧ್ಯಕ್ಷ ನೇಮಕ ಮಾಡಕೈಲಿ ಅವ್ರ ಕೈಲಿ. ಹ್ಮ್ ಈಗ ನಮ್ಮ ಜೊತೆ ಮಾತಾಡಕ್ಕೆ ಇಷ್ಟಪಡ್ತಾರೆ.
ಸ್ವಾಮೀಜಿ, ಇವಾಗ ನೀವು ಕಾನೂನಾತ್ಮಕ ಹೋರಾಟ ಮಾಡ್ಬೇಕಾದ್ರೆ ಕೋರ್ಟ್ದಿಂದನೇ ನೀವು ತಮಗೆ ನ್ಯಾಯ ಸಿಗ್ಬೇಕಾದ್ರೆ ಸರ್ಕಾರದ ಮತ್ತು ಸರ್ಕಾರ ಜೊತೆ ಈ ಸಂಘರ್ಷ ಇದೆ.
ನಾವು ನೋಡ್ರಿ, ಯಾವುದೇ ಹೋರಾಟ ಆಗಿರಲಿ, ಈ ದೇಶ ಸ್ವಾತಂತ್ರ್ಯ ಬಂದಿದ್ದು ಕೋರ್ಟ್ ಮುಖಾಂತರ ಅಲ್ಲ. ಕೃಷ್ಣ ನೀರಿಗೆ ನ್ಯಾಯ ಬಂದಿದ್ದು ಕೋರ್ಟ್ ಮುಖಾಂತರ ಅಲ್ಲ, ಜನಪರ ಹೋರಾಟ. ಮಹದಾಯಿ ಮಲಪ್ರಭ ನೀರು ಬಂದಿದ್ದು ಕೋರ್ಟ್ ಮುಖಾಂತರ. ಜನಪರ ಹೋರಾಟ ಮಾಡಿದ ಮೇಲೆ ಸರ್ಕಾರ ತೆರೆ ಬರ್ತವೆ. ಕಾನೂನಾತ್ಮಕ ಹೋರಾಟ ಮಾಡ್ತೇವೆ. ನಾವು ಕಾನೂನು ಮೆಟ್ಲೇರಕ್ಕೆ ಹೋಗಲ್ಲ, ಜನಪರ ಹೋರಾಟ ಮಾಡಿ ಕಾನೂನಿನ ನ್ಯಾಯವನ್ನು ಪಡ್ಕೊಂಡು ಹೋರಾಟ ಮಾಡ್ತೀವಿ.